ಸ್ನೇಹಿತರೆ, ಜ್ಯೋತಿಷ್ಯ ಮಿತ್ರಕ್ಕೆ ಸ್ವಾಗತ ಸುಸ್ವಾಗತ. ಜೀವನದಲ್ಲಿ ಸುಖವನ್ನು ಅನುಭವಿಸಬೇಕಾದರೆ ಶುಕ್ರಗ್ರಹದ ಅನುಗ್ರಹ ಇರಲೇಬೇಕು. ವಾಹನ, ಮನೆ, ಚಿನ್ನಾಭರಣ, ವಿವಾಹ, ಮೋಜು, ಪತ್ನಿ, ಕಾಮ ಇವುಗಳಿಗೆ ಶುಕ್ರಗ್ರಹ ಕಾರಕನು. ಎಲ್ಲರಿಗೂ ಶುಕ್ರದಶೆ ಶುಭ ಫಲವನ್ನು ನೀಡುವುದಿಲ್ಲ. ಶುಕ್ರನು ಬಲಿಷ್ಠನಾಗಿ ಶುಭ ಸ್ಥಾನದಲ್ಲಿದ್ದ ಜಾತಕರಿಗೆ ಶುಕ್ರದಶೆ ಶ್ರೀಮಂತರನ್ನಾಗಿಸಿ ಸಕಲ ಸುಖ ಭೋಗಗಳನ್ನು ನೀಡುವನು. ಈ ಕುಂಡಲಿಯನ್ನು ಗಮನಿಸಿ. ಜಾತಕನು ಜನನವಾಗಿರುವುದು ಶುಕ್ರದಶೆಯಲ್ಲಿ. ಶುಕ್ರನು ಮಿಥುನ ಲಗ್ನಕ್ಕೆ ಐದು ಮತ್ತು ಹನ್ನೆರಡನೇ ಅಧಿಪತಿಯಾಗಿ ಲಗ್ನಕ್ಕೆ ನವಮದಲ್ಲಿರುವನು. ಈ ಶುಕ್ರನನ್ನು ಶುಭಗ್ರಹ ಗುರುವು ಶುಭರಾಶಿ ಶುಭ ಸ್ಥಾನದಿಂದ ನೋಡುತ್ತಿರುವನು. ಈ ಕಾರಣದಿಂದಾಗಿ ಶುಕ್ರದಶೆ ಶುಭ ಫಲವನ್ನು ನೀಡುವುದು. ಒಳ್ಳೆಯ ಶ್ರೀಮಂತರ ಮನೆಯಲ್ಲಿ ಜನನ, ಒಳ್ಳೆಯ ವಂಶದಲ್ಲಿ ಜನನ, ಕಾಂತಿ, ಸೌಂದರ್ಯ, ಲಾವಣ್ಯ, ಅಂದ ಚಂದಗಳಿಂದ ಕೂಡಿ ಮಗುವು ಮುದ್ದಾಗಿ ಹುಟ್ಟಿರುವುದು. ಶುಕ್ರನು ಪಿತೃಸ್ಥಾನದಲ್ಲಿ ದಶಾಕಾರಕನಾಗಿ ಇರುವುದರಿಂದ ಮತ್ತು ಗುರುವು ನೋಡುತ್ತಿರುವ ಕಾರಣದಿಂದ ತಂದೆಗೆ ಶ್ರೀಮಂತಿಗೆ ಅರಸಿ ಬರುವುದು. ಸ್ತ್ರೀ ದೇವತೆಯ ಅನುಗ್ರಹದಿಂದ ಭಾಗ್ಯ, ಆಭರಣ ಪ್ರಾಪ್ತಿ, ನಿತ್ಯವೂ ಶುಭ ಕಾರ್ಯ, ಹಣಕಾಸಿನ ಪರಿಸ್ಥಿತಿಯು ಉತ್ತಮವಾಗಿದ್ದು ಸಕಲ ಸವಲತ್ತುಗಳು ಒದಗಿ ಮನೆಯಲ್ಲಿ ದವಸ ಧಾನ್ಯ ತುಂಬಿ ಎಲ್ಲೆಲ್ಲೂ ಶ್ರೀಮಂತಿಕೆ ತುಳುಕಾಡಿ ವಾಹನಾದಿ ಯೋಗದಿಂದ ಏನೂ ಕುಂದುಕೊರತೆ ಇಲ್ಲದೆ ಅಧಿಕಾರ, ಗೌರವ, ಕೀರ್ತಿ, ಯಶಸ್ಸು ಬಂದು ಭಾರೀ ಸುಖ ಜೀವನ ನಡೆಸುವರು. ಇದು ಶುಕ್ರದಶೆಯಲ್ಲಿ ಮಗುವಿನಿಂದ ತಂದೆಗೆ ಒದಗುವ ಫಲಗಳು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.